Dear students, welcome back to Shivamurthy Academy Classes. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ S Q L command ಬಗ್ಗೆ ಇನ್ಫಾರ್ಮೇಷನ್ನ ಕೊಡ್ತಾ ಇದ್ದೀನಿ. ಯಾವ ರೀತಿಯಾಗಿ ಈ ಒಂದು ಕ್ವಶನ್ನ ಅಟೆಂಡ್ ಮಾಡಬೇಕು ಅಂತ ಹಿಂದಿನ ಕ್ಲಾಸಲ್ಲೂ ಕೂಡ S Q L command ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಅದ್ರ ಕಮೆಂಟಲ್ಲಿ ತಿಳಿಸಿದ್ರಿ, ಇನ್ನೂ ಮೋರ್ ಕಮೆಂಟ್ಸ್ನ ಕ್ರಿಯೇಟ್ ಮಾಡಿಕೊಂಡು ಡಿಫ್ರೆಂಟ್ ಇರೋ ಅಂಥದ್ದನ್ನು ತಿಳಿಸ್ಕೊಡಿ ಅಂತ ಹೇಳಿ. ಹಾಗಾಗಿ ನಾನು ಈ ಒಂದು ಕ್ವಶನ್ನ ತೊಗೊಂಡಿದ್ದೀನಿ. ಸೊ ಹಿಂದಿನ ಕ್ಲಾಸಲ್ಲೇ ನಾನು ನಿಮಗೆ ಕಂಪ್ಲೀಟ್ ಆದಂಥ ಮಾಹಿತಿ ಕೊಟ್ಟಿದ್ದೀನಿ. ಆದರೂ ಕೂಡ S Q L ಅಂದರೆ ಏನು, S Q L types ಏನಿದೆ, ಯಾವ ರೀತಿಯಾಗಿ ನಾವು ಟೇಬಲ್ನ ಕ್ರಿಯೇಟ್ ಮಾಡೋದಾಗಲಿ, ಅಪ್ಡೇಟ್ ಮಾಡೋದಾಗಲಿ, ವ್ಯಾಲ್ಯೂಸ್ನ ಇನ್ಸರ್ಟ್ ಮಾಡೋದಾಗಲಿ ಪ್ರತಿಯೊಂದನ್ನು ನಾವೀಗ ತಿಳಿತಾ ಹೋಗೋಣ. ತಿಳಿಯೋದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳೋದ್ರಿಂದ ನಾನು ಅಪ್ಲೋಡ್ ಮಾಡೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಸಿಗುತ್ತೆ. ಇದು ನನ್ನ ಹೊಸ ಚಾನಲ್ ಆಗಿರೋದ್ರಿಂದ ಪ್ರತಿಯೊಬ್ಬರೂ ಕೂಡ ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರೂ ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ ಸಪೋರ್ಟ್ ಮಾಡಿ, ನಮಗೆ ಮೋಟಿವೇಟ್ ಆಗುತ್ತೆ ಇನ್ನೂ ಹೆಚ್ಚು ವೀಡಿಯೋಸ್ನ ಅಪ್ಲೋಡ್ ಮಾಡಲಿಕ್ಕೆ. ಸೊ S Q L ಅಂತಂದರೆ ಏನು? ಸ್ಟ್ರಕ್ಚರ್ಡ್ Query ಲ್ಯಾಂಗ್ವೇಜ್ ಅಂತ ಹೇಳಿ. ಸೊ ಈ ಸ್ಟ್ರಕ್ಚರ್ಡ್ Query ಲ್ಯಾಂಗ್ವೇಜಲ್ಲಿ ನಮಗೆ ಮೇನ್ ಆಗಿ ತ್ರೀ ಟೈಪ್ಸ್ ಇದೆ. ಯಾವುದ್ಯಾವುದು? ಡಿ ಡಿ ಎಲ್ ಆಗಿರ್ಬೋದು, ಡಿ ಎಮ್ ಎಲ್ ಆಗಿರ್ಬೋದು, ಡಿ ಕ್ಯೂ ಎಲ್ ಆಗಿರ್ಬೋದು. ಡಿ ಡಿ ಎಲ್ ಫುಲ್ ಫಾರ್ಮ್ನ ನಿಮಗೆ ಕೇಳೋ ಸಾಧ್ಯತೆ ಇದೆ. ಡಿ ಡಿ ಎಲ್ ಅಂತಂದರೆ ಡೇಟಾ ಡೆಫಿನಿಷನ್ ಲ್ಯಾಂಗ್ವೇಜ್ ಅಂತ ಹೇಳ್ತೀವಿ. ಸೊ ನಿಮಗೆ ಇದರಲ್ಲೇ ಮೀನಿಂಗಲ್ಲೇ ಬರ್ತಾಯಿದೆ ಡೇಟಾ ಡೆಫಿನಿಷನ್ ಲ್ಯಾಂಗ್ವೇಜ್ ಅಂತ ಅಂದರೆ ಇದೇನು ಮಾಡುತ್ತೆ, ಒಂದು ಟೇಬಲ್ದು ಸ್ಟ್ರಕ್ಚರ್ನ ಡಿಫೈನ್ ಮಾಡುತ್ತೆ. D D L D D L which define the structure of table. Structure of table ಇಲ್ಲಿ ಸ್ಟ್ರಕ್ಚರ್ ಆಫ್ ಟೇಬಲ್ ಯಾವ್ದ್ಯಾವ್ದು ಬರುತ್ತೆ? ಕ್ರಿಯೇಟ್ ಆಗಿರ್ಬೋದು, ಕ್ರಿಯೇಟ್ the table ಆಗಿರ್ಬೋದು, ಆಲ್ಟರ್ the table ಆಗಿರ್ಬೋದು, ಡ್ರಾಪ್ the table ಆಗಿರ್ಬೋದು. ಇದು ಡಿ ಡಿ ಎಲ್ ಅಲ್ಲಿ ಬರುತ್ತೆ. ನೆಕ್ಸ್ಟ್ ಟೈಪ್ ಬಂದು ನಿಮಗೆ D M L, data manipulation language. Data manipulation language deals with the records of the table. ನಿಮಗೆ D D L structure of the table ಆಗಿದ್ದರೆ D M L records of the table ಆಗಿರುತ್ತೆ. ಡಿ ಎಮ್ ಡಿ ಡಿ ಎಲ್ಗೂ ಡಿ ಎಮ್ ಎಲ್ಗೂ ಕನ್ಫ್ಯೂಸ್ ಆಗಬಾರ್ದು. D M L it deals with the records of the table. ಇದರಲ್ಲಿ ನಾವು ಏನು ಇನ್ಸರ್ಟ್ the insert ಮಾಡ್ತೀವಿ, ಅಪ್ಡೇಟ್ ಮಾಡ್ತೀವಿ, ಡಿಲೀಟ್ ಮಾಡ್ತೀವಿ. ರೆಕಾರ್ಡ್ನಲ್ಲಿ ನಾವು ಯಾವುದಾದ್ರೂ ಒಂದು ಕಾಲಮಲ್ಲಿ ರೆಕಾರ್ಡ್ ಅಥವಾ ಇದರಲ್ಲಿ ಏನಾದರೂ ಚೇಂಜಸ್ ಮಾಡಬೇಕು ಅಂತಂದರೆ ನಾವು ಈ ಒಂದು ಡಿ ಎಮ್ ಎಲ್ ಕಮ್ಯಾಂಡ್ಸ್ನ ಯೂಸ್ ಮಾಡ್ಕೋತೀವಿ. ಡಿ ಕ್ಯೂ ಎಲ್ ಕಮ್ಯಾಂಡ್ ಅಂತ ಅಂದರೆ data query language. Data query ಲ್ಯಾಂಗ್ವೇಜಲ್ಲಿ ನಾವು we will retrieve the records ಅಥವಾ display all the records. Display ನಾವು ಏನು ರೆಕಾರ್ಡ್ಸ್ನ ಇನ್ಸರ್ಟ್ ಮಾಡಿರ್ತೀವಿ, ಮತ್ತೊಂದು ಮಾಡಿರ್ತೀವಿ, ಅದನ್ನು ನಾವು ಡಿಸ್ಪ್ಲೇ ಮಾಡೋದಕ್ಕೆ ಯಾವ ಒಂದು ಕಮ್ಯಾಂಡ್ ಯೂಸ್ ಮಾಡ್ಕೋತೀವಿ? ಸೆಲೆಕ್ಟ್ ಅನ್ನೋ ಕಮ್ಯಾಂಡ್ ಅಥವಾ retrieve the data, retrieve the records ಅದು ಮಾಡೋದಕ್ಕೆ ಡೇಟಾ Query ಲ್ಯಾಂಗ್ವೇಜು ನಮಗೆ ಹೆಲ್ಪ್ ಮಾಡುತ್ತೆ. ಸೊ ಇವಾಗ ನೀವಿಲ್ಲಿ ಗಮನಿಸ್ಬೋದು, ನಾನಿಲ್ಲಿ ಒಂದು ಕ್ವಶನ್ನ ತೊಗೊಂಡಿದ್ದೀನಿ. ನಿಮಗೆ ಕ್ವಶನ್ ನಂಬರ್ ಫಾರ್ಟಿ ಫೋರಲ್ಲಿ ಬರುತ್ತೆ, write S Q L commands to create the following table ಅಂತ ಜಸ್ಟ್ ಕೊಟ್ಟಿದ್ದಾರೆ. ಸೊ ನಿಮಗೆ ಎಕ್ಸಾಮಲ್ಲಿ write the S Q L commands to create the following table employee ಅಂತ ಕೊಟ್ಟಿದ್ರೆ ಕ್ವಶನಲ್ಲೇ ಕೊಟ್ಟಿರ್ತಕ್ಕಂಥ ಟೇಬಲ್ ನೇಮ್ನ ತಗೋಬೇಕು. ಇಲ್ಲಿ ನಿಮಗೆ ಕೊಟ್ಟಿಲ್ಲ, ಜಸ್ಟ್ ಟೇಬಲ್ ಅಂತ ಕೊಟ್ಟಿದ್ದಾರೆ. ಹಾಗಿದ್ರೆ ಏನು ಮಾಡಬೇಕು ನೋಡ್ತಾ ಹೋಗೋಣ. ಸೊ ಇಲ್ಲಿ ಮತ್ತೆ ನಿಮಗೆ ಕಂಡೀಷನ್ ಕೊಟ್ಟಿದ್ದಾರೆ, ಏನೇನ ಕ್ಯಾಲ್ಕುಲೇಟ್ ಮೀನ್ಸ್ ಏನೇನಕ್ಕೆಲ್ಲ ನೀವು ಮಾಡಬೇಕು ಕಮೆಂಟ್ಸ್ನ ಅಂತಂದರೆ calculate gross salary. Gross salary ಅಂತಂದರೆ ನಿಮಗೆ ಟೋಟಲ್ ಸ್ಯಾಲ್ರಿ ಅನ್ನೋ ಒಂದು ಬರುತ್ತೆ. So minimum and maximum of the basic salary. Basic ಸ್ಯಾಲ್ರಿನಲ್ಲೇ ನೀವು ಮಿನಿಮಮ್ ಮತ್ತು ಮ್ಯಾಕ್ಸಿಮಮ್ನ ಕಂಡುಹಿಡಿಬೇಕಾಗತ್ತೆ. ಸೊ ಇಲ್ಲಿ ನಮಗೆ ನೋಡಿ ಗ್ರಾಸ್ ಸ್ಯಾಲ್ರಿನ ಕ್ಯಾಲ್ಕುಲೇಟ್ ಮಾಡೋಕೆ ಕೊಟ್ಟಿದ್ದಾರೆ. ಕೊಟ್ಟಿರೋಂಥ ಕ್ವಶನಲ್ಲಿ ಫೀಲ್ಡ್ಗಳು ನೋಡ್ತಾ ಹೋಗೋಣ, ಕಾಲಮ್ಸ್ ನೋಡ್ತಾ ಹೋಗೋಣ. ಎಂಪ್ಲಾಯಿ I D ಕೊಟ್ಟಿದ್ದಾರೆ, ನೇಮ್ ಕೊಟ್ಟಿದ್ದಾರೆ, ಬೇಸಿಕ್ ಸ್ಯಾಲ್ರಿ ಕೊಟ್ಟಿದ್ದಾರೆ, ಡಿ ಎ ಕೊಟ್ಟಿದ್ದಾರೆ, ಎಚ್ ಆರ್ ಎ ಕೊಟ್ಟಿದ್ದಾರೆ. ಆದರೆ ನಮಗೆ ಗ್ರಾಸ್ ಸ್ಯಾಲ್ರಿ ಎಲ್ಲೂ ಕೊಟ್ಟಿಲ್ಲ. ನಾವು ಅನದರ್ ಕಾಲಮ್ನ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಗ್ರಾಸ್ ಸ್ಯಾಲ್ರಿ ನಮಗೆ ಕೊಟ್ಟಿಲ್ಲ, ಆದರೆ ನಮಗೆ ಕ್ಯಾಲ್ಕುಲೇಟ್ the gross salary ಅಂತ ಕೇಳಿರೋದ್ರಿಂದ ನಾವು ಗ್ರಾಸ್ ಸ್ಯಾಲ್ರಿ ಅನ್ನೋ ಕಾಲಮ್ನ ನಾವು ಏನು ಮಾಡಬೇಕು ಏನು ಮಾಡಬೇಕು ಆ್ಯಡ್ ಅಪ್ ಮಾಡ್ಕೋಬೇಕು, ಎಕ್ಸ್ಟ್ರಾ ಅದನ್ನು ಆ್ಯಡ್ ಮಾಡಬೇಕು. ಇಲ್ಲಿ ನಾವು ಏನು ಗ್ರಾಸ್ ಸ್ಯಾಲ್ರಿನ ಆ್ಯಡ್ ಮಾಡೋದಕ್ಕೆ ನಾವು ಯಾವ ಕಮ್ಯಾಂಡ್ನ ಯೂಸ್ ಮಾಡ್ಕೋತೀವಿ? ಆಲ್ಟರ್ ಕಮ್ಯಾಂಡನ್ನು ನಾವು ಯೂಸ್ ಮಾಡ್ತೀವಿ. ಆಲ್ಟರ್ ಕಮ್ಯಾಂಡ್ ನಿಮಗೆ ಯಾವುದ್ರಲ್ಲಿ ಬರುತ್ತೆ? ಡಿ ಡಿ ಎಲ್ ಅಲ್ಲಿ ಬರುತ್ತೆ. ಆಲ್ಟರ್ನ ಯೂಸ್ ಮಾಡಿಕೊಂಡ್ರೆ ನಾವು ಎಕ್ಸ್ಟ್ರಾ ಕಾಲಮ್ನ ಆ್ಯಡ್ ಮಾಡ್ತೀವಿ ಅಷ್ಟೇ. ನೆಕ್ಸ್ಟ್ ಏನು ಕೇಳಿದರೆ minimum and maximum of the basic salary. Basic ಸ್ಯಾಲ್ರಿನಲ್ಲೇ ನಮಗೆ ಇರೋ ಅಂಥದ್ದು, ಇದೇನು ಮಾಡೋಂಗಿಲ್ಲ. ಇದರಲ್ಲಿ ನಾವು ಮಿನಿಮಮ್ ಯಾವುದು ಮ್ಯಾಕ್ಸಿಮಮ್ ಯಾವುದು ಅದನ್ನು ಫೈಂಡ್ ಔಟ್ ಮಾಡಬೇಕಷ್ಟೇ. ಕೊಟ್ಟಿರೋ ಕ್ವಶನ್ ಅರ್ಥ ಆಯ್ತಾ ನಿಮ್ಗೆ ಇವಾಗ? ಸೊ ಇವಾಗ ಏನೇನು ಮಾಡಬೇಕು ಅನ್ನೋದನ್ನು ನೋಡ್ತಾ ಹೋಗೋಣ, ಕೇರ್ಫುಲ್ಲಾಗಿ ನೋಡ್ತಾ ಹೋಗಿ. ನಾನು ಇಲ್ಲಿಂದನೇ ಶುರು ಇಲ್ಲಿಂದನೇ ಶುರು ಮಾಡ್ತೀನಿ, ಆಯಿತಾ? ಇವಾಗ ನಮಗೆ ಕೊಟ್ಟಿರುವಂಥ ಕ್ವಶನಲ್ಲೇ ಫಸ್ಟ್ ಏನು ಮಾಡ್ತಾ ಇದ್ದಾರೆ, ಕ್ರಿಯೇಟ್ ಮಾಡಬೇಕು ಟೇಬಲ್ನ. ಕ್ರಿಯೇಟ್ ಅಥವಾ ಡೆವಲಪ್ ಅಂದರೆ ಒಂದು ಒಂದೇ ಅಂತ. So create create table create table. ಇಲ್ಲಿ ನೀವು ಕ್ವಶನಲ್ಲಿ ಕೊಟ್ಟಿಲ್ಲ, ಇದು ಎಂಪ್ಲಾಯಿ ರಿಲೇಟೆಡ್ ಆಗಿರೋದ್ರಿಂದ ನಾನು ಟೇಬಲ್ ನೇಮ್ನ ಎಂಪ್ಲಾಯ್ ಅಂತ ತಗೋತೀನಿ. Create table employee. So ಇವಾಗ ಇಲ್ಲಿ ಫೀಲ್ಡ್ಸ್ಗಳನ್ನ ನೋಡ್ತಾ ಹೋಗಿ, ಕಾಲಮ್ಸ್ನ ನೋಡ್ತಾ ಹೋಗಿ. ಎಂಪ್ಲಾಯ್ I D ಇದೆ, ನೇಮ್ ಇದೆ, ಬೇಸಿಕ್ ಸ್ಯಾಲ್ರಿ ಇದೆ, ಡಿ ಎ ಇದೆ, ಎಚ್ ಆರ್ ಎ ಇದೆ. ಇದನ್ನೆಲ್ಲ ನಾವು ಟೇಬಲ್ನ ಕ್ರಿಯೇಟ್ ಮಾಡ್ಕೋಬೇಕಾದ್ರೆ ಈ ಕಾಲಮ್ಗಳನ್ನೆಲ್ಲ ಎಂಟರ್ ಮಾಡ್ಕೋಬೇಕು. ಎಂಪ್ಲಾಯಿ employee I D. So ನಿಮಗೆ ಕ್ವಶನಲ್ಲಿ ಯಾವ ರೀತಿಯಾಗಿ ಕೊಟ್ಟಿರ್ತಾರೆ ನೋಡ್ಕೊಳ್ಳಿ, ಅಪ್ಪರ್ ಕೇಸ್ ಇದೆಯಾ ಲೋಯರ್ ಕೇಸ್ ಇದೆಯಾ ನೋಡ್ಕೊಳ್ಳಿ. ಅಲ್ಲಿ ಕಾಲಮ್ ಹೆಡ್ಡಿಂಗ್ ಯಾವ ರೀತಿಯಾಗಿರುತ್ತೆ ನೀವು ಇಲ್ಲಿ ಅದೇ ರೀತಿಯಾಗಿ ಎಂಟರ್ ಮಾಡ್ಕೋಬೇಕು. Employee I D, employee I D ಎಲ್ಲ ನೋಡಿ ಏನಿದೆ, one zero zero one, one zero two. So ಇದೆಲ್ಲ ನಂಬರ್ ಅಲ್ಲಿ ಇರೋದು. ಅದಕ್ಕೆ ನೀವೇನು ಮಾಡ್ತೀರಾ, ನಂಬರ್ ಅನ್ನೋ ಒಂದು ಡೇಟಾ ಟೈಪ್ನ ಯೂಸ್ ಮಾಡ್ಕೋತೀರಾ. ಸಮ್ ವ್ಯಾಲ್ಯೂಸ್ನ ಕೊಡಿ. ಟೆನ್ ಅಂತಂದರೆ ಇದು ಟೆನ್ ಡಿಜಿಟ್ನ ಸ್ಟೋರ್ ಮಾಡ್ಕೊಳ್ಳುತ್ತೆ. ಕಾಮ. ನೆಕ್ಸ್ಟ್ ಏನು ಬಂದು ನೆಕ್ಸ್ಟ್ ಕಾಲಮ್ ಏನಿದೆ, ನೇಮ್ ಇದೆ. ಸೊ ನೇಮ್ ಅಂತ ಹಾಕೋತೀರ. ನೇಮಲ್ಲಿ ನಿಮಗೆ ಯು ವಿ ರವಿ ಮೋನಿ ಅಂತ ಇದೆ. ಸೊ ಇಲ್ಲಿ U V one two something ಏನಾದರೂ ಇರ್ಬೋದು. ಸೊ ಇಲ್ಲಿ ನೇಮ್ನ ನೀವು ವಾರ್ ಕ್ಯಾರ್ ಅನ್ನೋ ಡೇಟಾ ಟೈಪ್ನ ಯೂಸ್ ಮಾಡ್ತೀರಾ, ವೇರಿಯಬಲ್ ಕ್ಯಾರ್ ಅನ್ನೋ ಒಂದು ಡೇಟಾ ಟೈಪ್ನ ಯೂಸ್ ಮಾಡ್ತೀರಾ. ಜಸ್ಟ್ ಇದಕ್ಕೊಂದು ಟ್ವೆಂಟಿ ಅನ್ನೋ ವ್ಯಾಲ್ಯೂನ ಕೊಡಿ, ಕಾಮ ಹಾಕಿ. ನೆಕ್ಸ್ಟ್ ಅದಾದಮೇಲೆ ನಿಮಗೆ ಏನು ಕೇಳ್ತಾ ಇದ್ದಾರೆ, ಬೇಸಿಕ್ ಸ್ಯಾಲ್ರಿ ಕೇಳ್ತಾ ಇದ್ದಾರೆ. ನಾನು ಇಲ್ಲಿ ಕೆಳಗೆ ಬರ್ಕೋತೀನಿ. So basic salary, basic salary ಯಾವ ಒಂದು ಡೇಟಾ ಟೈಪ್ ಇದೆ ನಿಮಗೆ, ನಂಬರ್ ಡೇಟಾ ಟೈಪಲ್ಲಿ ಸ್ಟೋರ್ ಮಾಡ್ತೀರಾ. ಸೊ ನಂಬರ್ ಡೇಟಾ ಟೈಪು ಒಂದು ಡಿಜಿಟ್ನ ಕೊಡಿ ಸ್ಟೋರ್ ಮಾಡೋದಕ್ಕೆ, ಕಾಮ ಹಾಕಿ. ನೆಕ್ಸ್ಟ್ ಡಿ ಎ, ಇದು ನಿಮಗೆ ಡಿ ಎ ಏನಿದೆ ಇದು ಕೂಡ ನಂಬರ್ ಅನ್ನೋ ಡೇಟಾ ಟೈಪ್ನ ನೀವು ಯೂಸ್ ಮಾಡ್ಕೋತೀರಾ. ನೆಕ್ಸ್ಟ್ ಅದಾದಮೇಲೆ ಕಾಮ ಕೊಟ್ಟು H R A, H R A ಇದು ಕೂಡ ನಂಬರ್ ಅನ್ನೋ ಒಂದು ಡೇಟಾ ಟೈಪಲ್ಲಿ ಸ್ಟೋರ್ ಮಾಡ್ತೀರಾ. ಸೊ ಇದಾದ ತಕ್ಷಣ ಬ್ರ್ಯಾಕೆಟ್ನ ಓಪನ್ ಮಾಡಿದ್ದೀರಾ, ಬ್ರ್ಯಾಕೆಟು ಬ್ರ್ಯಾಕೆಟ್ ಕ್ಲೋಸ್ ಮಾಡಿ ಸೆಮಿಕೋಲನ್ ಹಾಕಿದ್ರೆ ಒಂದು ಕೆಲಸ ನೀವು ಏನು ಟೇಬಲ್ನ ಕ್ರಿಯೇಟ್ ಮಾಡಿದ್ದು ಆಯಿತು. ಇಲ್ಲಿ ಇಂಪಾರ್ಟೆಂಟ್ ಏನು ಅಂತಂದರೆ ಟೇಬಲ್ ಅಂತ ಇದೆ. ಸೊ ನಾವು D M L sorry D D L commands, D D L ಕಮಾಂಡಲ್ಲಿ ಯಾವುದ್ಯಾವ್ದು use ಮಾಡ್ತೀವಿ ನಾವು? ಡಿ ಡಿ ಎಲ್ ಅಲ್ಲಿ ನಮಗೆ ಮೂರು ಕಮಾಂಡ್ ಬರುತ್ತೆ, ಕ್ರಿಯೇಟ್, ಆಲ್ಟರ್, ಡ್ರಾಪ್. ಇದರಲ್ಲಿ ನಾವು ಡಿ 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 ಎಲ್ನಲ್ಲಿ ನಾವು ಏನು ಆಬ್ಜೆಕ್ಟ್ ನೇಮ್ ಇರುತ್ತಲ್ಲ ಅದನ್ನು ನಾವು ಸ್ಪೆಷಿ ಸ್ಪೆಸಿಫಿಕ್ ಆಗಿ ಮೆನ್ಷನ್ ಮಾಡಬೇಕಾಗತ್ತೆ. ಇನ್ನು ಡಿ ಎಮ್ ಎಲ್ ಅಲ್ಲಿ ನಾವು ಮೆನ್ಷನ್ ಮಾಡಲಿಲ್ಲ ಅಂದರೂ ನಡೆಯುತ್ತೆ. ಆದರೆ ನೀವು ಡಿ ಡಿ ಎಲ್ನಲ್ಲಿ ಈ ಒಂದು ಆಬ್ಜೆಕ್ಟ್ ನೇಮ್ ಏನಿದೆ ಇಂಪಾರ್ಟೆಂಟ್ ಆಗಿರುತ್ತೆ, ಆಯಿತಾ. ನಾವು ಇದನ್ನು ಆಬ್ಜೆಕ್ಟ್ ನೇಮ್ ಅಂತ ಕರಿತೀವಿ. ಏನು ಎಂಪ್ಲಾಯ್ ಅನ್ನೋ ಟೇಬಲ್ನ ನಾವು ಕ್ರಿಯೇಟ್ ಮಾಡ್ತಾ ಇದ್ದೀವಿ, followed by employee I D, ಅದು ನಾವು ನಂಬರಲ್ಲಿರುತ್ತೆ. ಸೊ ಇಲ್ಲಿ ma'am employee I D number ಅಂತ ತೊಗೊಂಡ್ರಿ ಮ್ಯಾಮ್, ಇಲ್ಲಿ ಎಕ್ಸಾಮಲ್ಲಿ ನಮಗೆ ಸೊ ಎಕ್ಸಾಮಲ್ಲಿ ನಮಗೆ ಇದ್ರ ಬದಲು ಎ ಝೀರೋ ಝೀರೋ ಒನ್ ಅಂತ ಕೊಟ್ಟಿದ್ರೆ ಏನು ಮಾಡಬೇಕು ಮ್ಯಾಮ್ ಅಂತ ಕೇಳಿದರೆ ನೀವು ಎ ಝೀರೋ ಝೀರೋ ಒನ್ ಅಂತ ಇದ್ದರೆ ಯಾವ ಒಂದು ಕಾಲಮಲ್ಲಿದೆ ಎಂಪ್ಲಾಯ್ I D ಅಂತ ತೊಗೋತೀರಾ. ಆದರೆ ಇಲ್ಲಿ ಡೇಟಾ ಟೈಪ್ನ ನಂಬರ್ ಅಂತ ತೊಗೋಬಾರ್ದು, ನಂಬರ್ ಅಂತ ತೊಗೋಬಾರ್ದು, ಅದ್ರ ಬದಲು ವಾರ್ ಕ್ಯಾರ್ ಅಂತ ತೊಗೊಂಡು ಇಲ್ಲಿ ಯಾವುದಾದ್ರೂ ನಂಬರ್ಸ್ನ ನೀವು ಹಾಕ್ಬೋದು. ಯಾಕೆ ma'am var char means variable ಕ್ಯಾರೆಕ್ಟರ್ನ ತೊಗೋತಾ ಇದ್ದೀರಾ ಅಂತಂದರೆ ನೋಡಿ ಇಲ್ಲಿ ಆಲ್ಫಾ ನ್ಯೂಮರಿಕ್ ಇದೆ, ಎ ಝೀರೋ ಝೀರೋ ಒನ್ ಇದೆ. ಹಾಗಾಗಿ ನಾವು ಆವಾಗ ಎ ಝೀರೋ ಝೀರೋ ಒನ್ಗೆ ನಾವಿಲ್ಲಿ ಏನು ಮಾಡ್ತೀವಿ, ಇಲ್ಲಿ ನಂಬರ್ ಅನ್ನೋ ಡೇಟಾ ಟೈಪ್ ಬರಲ್ಲ, ವೇರಿಯಬಲ್ ಕ್ಯಾರೆಕ್ಟರ್ ಅಂದರೆ ವಾರ್ ಕ್ಯಾರ್ ಅನ್ನೋದು ಬರುತ್ತೆ. ಇಲ್ಲಿ ಕೊಟ್ಟಿರೋಂಥ ಕ್ವಶನಲ್ಲಿ ಇವಾಗ ನಮಗೆ ಇದು ಜಸ್ಟ್ ನಂಬರಲ್ಲಿರೋದು one zero zero one, one zero zero two, one zero zero three ಅಂತ. ಅದಕ್ಕೆ ನಾವು ನಂಬರ್ ಅನ್ನೋ ಡೇಟಾ ಟೈಪ್ನ ಯೂಸ್ ಮಾಡ್ಕೊಂಡಿದ್ದೀವಿ. I hope ಇದು ಕ್ಲಿಯರಾಗಿ ಅರ್ಥ ಆಯಿತು ಅಂತ ಅನ್ಕೋತೀನಿ. ಅರ್ಥ ಆಗಿದ್ರೆ ನನಗೆ ಕಮೆಂಟ್ ಸೆಷನಲ್ಲಿ ತಿಳಿಸಿ. ಅದಾದಮೇಲೆ ನಮಗಿನ್ನೇನು ಕೇಳ್ತಾ ಇದ್ದಾರೆ, ಗ್ರಾಸ್ ಟೇ ಗ್ರಾಸ್ ಸ್ಯಾಲ್ರಿದು ನಾವು ಈಗ ಇಲ್ಲಿ ಆ್ಯಡ್ ಮಾಡಬೇಕು ಕಾಲಮ್ನ. ಯಾಕಂತಂದರೆ ನಮಗೆ ಕ್ಯಾಲ್ಕುಲೇಟ್ ಗಾ ಗ್ರಾಸ್ ಸ್ಯಾಲ್ರಿ ಅಂತ ಕೇಳಿದ್ದಾರೆ, ಆದರೆ ಕೊಟ್ಟಿರೋಂಥ ಕ್ವಶನಲ್ಲಿ ನಮಗೆ ಈ ಕಾಲಮ್ಮೇ ಇಲ್ಲ. ಇವಾಗ ನಾವು ಆ್ಯಡ್ ಮಾಡಬೇಕು ಅಂತಂದರೆ ನಾವೇನು ಮಾಡ್ತೀವಿ, ಆಲ್ಟರ್ ಟೇಬಲ್ನ ಆಲ್ಟರ್ ಅನ್ನೋ ಒಂದು ಕಮ್ಯಾಂಡನ್ನು ನಾವು ಯೂಸ್ ಮಾಡ್ಕೋತೀವಿ. ಆಲ್ಟರ್ ಅನ್ನೋ ಕಮ್ಯಾಂಡ್ ಯೂಸ್ ಮಾಡ್ತೀವಿ. ಈ ಆಲ್ಟರ್ ಅನ್ನೋದು ಯಾವುದ್ರಲ್ಲಿ ಬರುತ್ತೆ, ಡಿ ಡಿ ಎಲ್ ಅಲ್ಲಿ ಬರುತ್ತೆ. ವೆರಿ ಗುಡ್. ಆವಾಗ ಡಿ ಡಿ ಎಲ್ ಅಲ್ಲಿ ಬರ್ತಿದೆ ಅಂತಂದರೆ ನಾವು ಆಬ್ಜೆಕ್ಟ್ ನೇಮ ಹೇಳಬೇಕು. ಸೊ ಆಲ್ಟರ್ ಟೇಬಲ್, ಯಾವ ಒಂದು table, employee. Alter table employee. ಇಲ್ಲಿ ನಾವು ಆ್ಯಡ್ ಮಾಡ್ತಾ ಇದ್ದೀವಿ, ಮೀನ್ಸು ಹೊಸ ಕಾಲಮ್ನ ನಾವು ಆ್ಯಡ್ ಮಾಡ್ತಾ ಇರೋದ್ರಿಂದ ಇಲ್ಲಿ ಆ್ಯಡ್ ಅಂತ ನೀವು ಬರೀಲೇಬೇಕು. ಸೊ ನ್ಯೂ ಕಾಲಮ್ನ ಆ್ಯಡ್ ಮಾಡ್ತಾ ಇದ್ದೀವಿ. ಯಾವುದು, ಗ್ರಾಸ್ ಗ್ರಾಸ್ ಸ್ಯಾಲರಿ ಅನ್ನೋ ಕಾಲಮ್ನ ಆ್ಯಡ್ ಮಾಡ್ತಾ ಇದ್ದೀವಿ. ಇದು ಡೇಟಾ ಟೈಪ್ ಏನಾಗಿರುತ್ತೆ, ನಂಬರ್ ಅನ್ನೋದೇ ಇರುತ್ತೆ. ಸ್ಯಾಲ್ರಿ ಎಲ್ಲ ನಂಬರ್ ಡಿಜಿಟ್ಸಲ್ಲಿ ಇರುತ್ತಲ್ಲ, ಹಾಗಾಗಿ ನಂಬರ್. ಸೊ ಎಷ್ಟು ಒಂದು ಟೆನ್ ಡಿಜಿಟ್ ಅಂತ ಟೆನ್ ಅಂತ ಕೊಡಿ, ಆಯಿತಾ. ಅದಾದಮೇಲೆ ಇದನ್ನು ಸಾರಿ ಇದನ್ನು ಕ್ಲೋಸ್ ಮಾಡಬೇಕು, ಬ್ರ್ಯಾಕೆಟ್ನ ಕನ್ಫ್ಯೂಸ್ ಆಗಬೇಡಿ, ಬ್ರ್ಯಾಕೆಟ್ನ ಕ್ಲೋಸ್ ಮಾಡಿಬಿಟ್ಟು ಸೆಮಿಕೋಲನ್ ಹಾಕಿದರೆ ನೀವೇನು ಮಾಡಿದರೆ ನ್ಯೂ ಕಾಲಮ್ನ ಆ್ಯಡ್ ಮಾಡಿದ್ರಿ. ನ್ಯೂ ಕಾಲಮ್ ಯಾವುದು, ಗ್ರಾಸ್ ಸ್ಯಾಲ್ರಿನ ಆ್ಯಡ್ ಮಾಡಿದ್ರಿ ಆಲ್ಟರ್ ಅನ್ನೋ ಒಂದು ಕಮ್ಯಾಂಡ್ನ ಯೂಸ್ ಮಾಡಿಕೊಂಡು. ಅದೇ ರೀತಿಯಾಗಿ ನಿಮಗೆ ಕ್ವಶನಲ್ಲಿ ಏನು ಕೇಳಿದ್ದಾರೆ, minimum and maximum of the basic salary. By basic ಸ್ಯಾಲ್ರಿನಲ್ಲೇ minimum maximum ನೀವು ಫೈಂಡ್ ಔಟ್ ಮಾಡಬೇಕು. ಆ ಫೈಂಡ್ ಔಟ್ ಮಾಡೋದಕ್ಕಿಂತ ಮುಂಚೆ ನೀವೇನು ಮಾಡಬೇಕು, ಇವಾಗ ನೀವು ಏನು ಗ್ರಾಸ್ ಸ್ಯಾಲ್ರಿ ಇದೆಯಲ್ಲ ಅದನ್ನು ನೀವು ಅಪ್ಡೇಟ್ ಮಾಡಬೇಕಾಗತ್ತೆ. ಸೊ ಗ್ರಾಸ್ ಸ್ಯಾಲ್ರಿ ಏನಿದೆ ಆ ಒಂದು ಟೇಬಲ್ನ ನೀವು ಅಪ್ಡೇಟ್ ಮಾಡ್ತೀರಾ. ಸೊ ಅಪ್ಡೇಟು ನಿಮಗೆ ಯಾವುದ್ರಲ್ಲಿ ಬರುತ್ತೆ, ಅಪ್ಡೇಟ್ ಅನ್ನೋ ಒಂದು ಕಮಾಂಡ್ ಏನಿದೆ ಅದು ಡಿ ಎಮ್ ಎಲ್ ಅಲ್ಲಿ ಬರುತ್ತೆ. ಇವಾಗ ನಾವು ಡಿ ಇಲ್ಲಿ ಟೇಬಲ್ ಅಂತ ಬರ್ಕೊಳ್ಳಲ್ಲ, just update employee. So employee ಟೇಬಲ್ನ ಅಪ್ಡೇಟ್ ಮಾಡ್ತಾ ಇದ್ದೀವಿ. ಇಲ್ಲಿ ಸೆಟ್ ಅನ್ನೋದು ಇಂಪಾರ್ಟೆಂಟ್ ಆಗಿರುತ್ತೆ, ಆಯಿತಾ. ಇವಾಗ ನಾವೇನು ಮಾಡ್ತಾ ಇದ್ದೀವಿ, gross salary gross salary is equal to basic salary plus D A plus H R A. So ಇದೇನಕ್ಕೆ ನಾವು minimum and maximum of the basic ಸ್ಯಾಲ್ರಿನ find out ಮಾಡೋದಕ್ಕೆ ನಾವು ಅಪ್ಡೇಟ್ ಮಾಡ್ಕೋತಾ ಇರೋದು ಗ್ರಾಸ್ ಸ್ಯಾಲ್ರಿನಲ್ಲಿ basic salary plus D A plus H R A ಅನ್ನೋದು. ನೆಕ್ಸ್ಟು ಇದಾದ ಮೇಲೆ ನಾವು ಏನು ಮಾಡ್ತಾ ಇದ್ದೀವಿ, ಬೇಸಿಕ್ ಸ್ಯಾಲ್ರಿ ಮತ್ತು ಬೇಸಿಕ್ ಸ್ಯಾಲ್ರಿನಲ್ಲಿ ಮಿನಿಮಮ್ ಸ್ಯಾಲ್ರಿ ಯಾವುದು, ಮ್ಯಾಕ್ಸಿಮಮ್ ಸ್ಯಾಲ್ರಿ ಯಾವುದು ಅನ್ನೋದನ್ನು ನಾವು ಸೆಲೆಕ್ಟ್ ಮಾಡಿ ಯಾವುದು ಒಂದು ಬೇಸಿಕ್ ಸ್ಯಾಲ್ರಿಯಿಂದ ಸೆಲೆಕ್ಟ್ ಮಾಡ್ಕೋಬೇಕು. ಸೊ ಇಲ್ಲಿ ನಾವು ಏನು ಯೂಸ್ ಮಾಡ್ತೀವಿ, ಸೆಲೆಕ್ಟ್ ಅನ್ನೋದನ್ನ ಇದು ಯಾವಾಗಲೂ ಲೋಯರ್ ಕೇಸಲ್ಲಿರುತ್ತೆ.
ಸೆಲೆಕ್ಟ್ ಮ್ಯಾಕ್ಸಿಮಮ್, ಕ್ವಶನಲ್ಲಿ ಮ್ಯಾಕ್ಸಿಮಮ್ ಅಂತ ಕೇಳಿರೋದ್ರಿಂದ ಮ್ಯಾಕ್ಸಿಮಮ್ ಆಫ್ ಯಾವ ಒಂದು ಫೀಲ್ಡು ಯಾವುದೊಂದು ಕಾಲಮಲ್ಲಿ ಬೇಸಿಕ್ ಸ್ಯಾಲ್ರಿನಲ್ಲಿ, ಬೇಸಿಕ್ ಸ್ಯಾಲ್ರಿ ಫ್ರಮ್ ಯಾವ table, from employee table. Employee ಟೇಬಲ್ನಲ್ಲಿ ಬೇಸಿಕ್ ಸ್ಯಾಲ್ರಿದು ಮ್ಯಾಕ್ಸಿಮಮ್ ನಾವು ನೋಡ್ತಾ ಇದ್ದೀವಿ, ಆಯಿತಾ. ನೆಕ್ಸ್ಟ್ ಅದಾದಮೇಲೆ ಅದೇ ರೀತಿ select minimum, select min basic salary from employee. So comma ಹಾಕೋದನ್ನ semicolon ಕೊಡೋದನ್ನ ಮರಿಬೇಡಿ, ಆಯಿತಾ. ಇಷ್ಟನ್ನು ನೀವು ಮಾಡಿದರೆ ಈ ಒಂದು ಕ್ವಶನಿಗೆ ಕಂಪ್ಲೀಟ್ ಆದಂಥ ಆನ್ಸರು ನಿಮಗೆ ಸಿಕ್ಕೋಯ್ತು. I hope ನಿಮಗೆ ಈ ಒಂದು ಏನು SQLದು ಅರ್ಥ ಆಯಿತು ಅನ್ಕೋತೀನಿ. ಇನ್ನೂ SQL ಮೇಲೆ ಜಾಸ್ತಿ ಕ್ವಶನ್ಸ್ ಬೇಕು ಅಂತಂದರೆ ನನಗೆ ಕಾಮೆಂಟ್ ಸೆಕ್ಷನಲ್ಲೇ ತಿಳಿಸಿ, ಆದಷ್ಟು ಬೇಗ ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ಇಷ್ಟನ್ನ ನೀವು ತಿಳ್ಕೊಂಡ್ರೆ ಸಾಕು, ಹಿಂದಿನ ಕ್ಲಾಸ್ದು ಈ ಕ್ಲಾಸ್ದು ಎಲ್ಲ ತಿಳ್ಕೊಂಡ್ರೆ ಸಾಕು, ಈಸಿಯಾಗಿ ಆ್ಯಡ್ ಮಾಡ್ತೀರ, ಮೀನ್ಸ್ ಈಸಿಯಾಗಿ ನೀವು ಏನು ಮಾಡ್ತೀರಾ, ಅಟೆಂಡ್ ಮಾಡ್ತೀರಾ. ಕ್ರಿಯೇಟ್ ಟೇಬಲ್ ಕಂಪಲ್ಸರಿ ಇರುತ್ತಾ? ಇದು ನೀವು ಕ್ರಿಯೇಟ್ ಮಾಡೋದು ಗೊತ್ತಾಯಿತು. ಕೊಟ್ಟಿರೋಂಥ ಟೇಬಲ್ ನೀವು ನೀವು ತೊಗೋತೀರಾ, ಅದಾದಮೇಲೆ ಇಲ್ಲಿ ಏನೇನು ಕಾಲಮ್ ಇರುತ್ತೆ ಅದನ್ನು ಎಂಟರ್ ಮಾಡ್ಕೋತೀರಾ. ಇವಾಗ ನಾನು ಡೇಟಾ ಟೈಪ್ ಯಾವ ರೀತಿಯಾಗಿ ತೊಗೋಬೇಕು ಅನ್ನೋದು ಹೇಳ್ಕೊಟ್ಟೆ, ಗೊತ್ತಾಯಿತು. ನೆಕ್ಸ್ಟ್ ಅದಾದಮೇಲೆ ನೀವು ಟೇಬಲ್ ಏನಾದರೂ ಆಲ್ಟರ್ ಮಾಡಬೇಕು ಅಂತಿದ್ದರೆ, ಏನಾದರೂ ಇಲ್ಲಿ ಕೊಟ್ಟಿರೋಂಥ ಕ್ವಶನಲ್ಲಿ ಯಾವುದಾದ್ರೂ ಒಂದು ಕಾಲಮ್ ಇಲ್ಲ, ನೀವು ಹೊಸ್ದಾಗಿ ನೋಡಿ ಇದರಲ್ಲಿ ಗ್ರಾಸ್ ಸ್ಯಾಲ್ರಿ ಅಂತಿದೆ, ಈ ಕಾಲಮಲ್ಲಿ ಗ್ರಾಸ್ ಸ್ಯಾಲ್ರಿ ಇಲ್ಲ, ಈ ಒಂದು ಕಾಲಮ್ ನೀವು ಆ್ಯಡ್ ಮಾಡ್ಕೋಬೇಕು. ಆ್ಯಡ್ ಮಾಡ್ಕೋಬೇಕು ಅಂದರೆ ಏನು ಮಾಡ್ತೀರಾ, ಆಲ್ಟರ್ ಅನ್ನೋ ಒಂದು ಕಮ್ಯಾಂಡ್ನ ಯೂಸ್ ಮಾಡಿಕೊಂಡು ಇಲ್ಲಿ ನೀವು ಗ್ರಾಸ್ ಸ್ಯಾಲ್ರಿನ ಆ್ಯಡ್ ಮಾಡ್ತಾ ಇದ್ದೀರಾ. ಅದ್ರ ಡೇಟಾ ಟೈಪ್ ನಂಬರಲ್ಲಿ ಇರುತ್ತೆ, ಡಿಜಿಟ್ ಇರುತ್ತೆ, ಹಾಗಾಗಿ ನಂಬರ್ ಅನ್ನೋ ಡೇಟಾ ಟೈಪ್ ಯೂಸ್ ಮಾಡಿದ್ರಿ. ಸೊ ಈ ಗ್ರಾಸ್ ಸ್ಯಾಲ್ರಿದು ನಾವೀಗ ಅಪ್ಡೇಟ್ ಮಾಡ್ಕೋಬೇಕು. ಅಪ್ಡೇಟ್ ಮಾಡಬೇಕಾದ್ರೆ ನಮಗೆ ಸೆಟ್ಟು ಇಂಪಾರ್ಟೆಂಟ್ ಆಗಿರುತ್ತೆ, ಆಯಿತಾ. ಈ ಸೆಟ್ ಏನಿರುತ್ತೆ, ಇಲ್ಲಿ ನೀವು basic salary D N D A plus H R A ನೀವು ಮಾಡಿಕೊಂಡ್ರೆ ನಿಮಗೆ ಟೋಟಲ್ ಸ್ಯಾಲ್ರಿ ಸಿಗೋದು. ಅದಾದಮೇಲೆ ಮಿನಿಮಮ್ ಮತ್ತು ಮ್ಯಾಕ್ಸಿಮಮ್, ಬೇಸಿಕ್ ಸ್ಯಾಲ್ರಿನಲ್ಲೇ ಮಿನಿಮಮ್ ಯಾವುದು ಮ್ಯಾಕ್ಸಿಮಮ್ ಯಾವುದು, ಸೊ ಅದನ್ನು ನೀವು ನೋಡ್ಕೋಬೇಕು. ಸೆಲೆಕ್ಟ್ ಮ್ಯಾಕ್ಸ್ ಅನ್ನೋದು ಫಂಕ್ಷನ್ ನೇಮ್ ಆಗಿರುತ್ತೆ. ಸೊ ಯಾವುದೊಂದು ಎಂಪ್ಲಾಯಿ ಟೇಬಲಲ್ಲಿ ಬೇಸಿಕ್ ಸ್ಯಾಲ್ರಿದು ಮಿನಿಮಮ್ ಮತ್ತು ಮ್ಯಾಕ್ಸಿಮಮ್ನ ಮಾಡ್ಕೋತೀರಾ. ಸೊ ಇಷ್ಟು I hope ಅವ್ರು ಇನ್ನು ಯಾವುದೇ ಕ್ವಶನ್ ಕೇಳಿದ್ರು ನೀವು ಈಸಿಯಾಗಿ ಅಟೆಂಡ್ ಮಾಡ್ಬೋದು. ಜಸ್ಟ್ ನಿಮಗೆ D D L, D M L, D Q L commands ಗೊತ್ತಿತ್ತು ಅಂತಂದರೆ ಸಾಕು, ಇನ್ನು ಏನು ಕೊಟ್ಟರು ನೀವು ಈಸಿಯಾಗಿ ಮಾಡ್ಬೋದು. I hope ಈ ವಿಡಿಯೋ ಇನ್ಫಾರ್ಮೇಟಿವ್ ಆಗಿತ್ತು ಅನ್ಕೋತೀನಿ. ಇನ್ಫಾರ್ಮೇಟಿವ್ ಆಗಿತ್ತು ಅಂತಂದರೆ ಈ ಕೂಡಲೇ ಲೈಕ್ ಮಾಡಿ, ಹಾಗೆ ಈ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ ಸರ್ಕಲ್ನಲ್ಲಿ ಶೇರ್ ಮಾಡಿ. ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರು ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದೀರೋ ಎಲ್ರಿಗೂ ಕೂಡ ನಾನು ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you.